ಅಯ್ಯೋ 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 ಮಾಣಗಡಿ, ನಿನಗೇನು ಬಂದಿತ್ತ ದೊಡ್ಡ ರೋಗ? ಆ ನಿನ್ನೆ ಕುಡ್ಕೊಂಡು ಮನೆಗೆ ಬಂದಿಲ್ಲಲೇ ಮಾಣಗಡಿ. ಮಮ್ಮಿ, ಅದು ನನಗೆ ಗೊತ್ತಿಲ್ಲಾರ್ದ ನಮ್ಮ ಫ್ರೆಂಡ್ಸ್ ಕುಡಿಸ್ಬಿಟ್ಟಿದ್ರು ಮಮ್ಮಿ, ಸಾರಿ ಮಮ್ಮಿ. ನೀನು ಎದಕ್ಕೆ ಬಡ್ದಿ ನನ್ನ? ಎದಕ್ಕೆ ಬಡ್ದೇನೆ ಅಂದ್ರೆ ಇನ್ನೊಂದು ಎರಡು ಕಾಲ್ ಮಾಡಿ ತಗೊಂಡು ನೆತ್ತಿ ಬಡಿತೀನಿ ಮಾಣಗೇಡಿ. ನಾನು ಒಬ್ಬರ ಕೈಲಿ ಸರದ್ ಕುಂದ್ರ ಅನಿಸ್ಕೊಂಡಿದ್ದಿಲ್ಲ. ನಿಮ್ಮಮ್ಮ ಸಿಕ್ಕಿದ್ದ ಚಾನ್ಸ್ ಅಂತೇಳಿ ನನಗ ಕಾಲಮರಿ ತಗೊಂಡು ಬಡಿಯೋದು ಒಂದ ಬಾಕಿ ಉಳಿದಿತ್ತು. ನಿನ್ನೆ ಕಸಬರಿಗೆ ತಗೊಂಡು ಬಾರಿಸಿದ್ಲು. ನಿನ್ ಸಂಬಂಧನ ಆಕೆ ಕೈಲಿ ಉಗಿಸ್ಕೊಂಡೆ, ಕಸಬರಿಗೆ ತಗೊಂಡು ಬಡಿಸ್ಕೊಂಡೆ. ಒಂದ ದಿನ ನಾನು ಯಾರ ಕೈಲಿ ಏನು ಅನಿಸ್ಕೊಂಡಿದ್ದಿಲ್ಲ. ನನ್ನ ಮರ್ಯಾದೆ ತೆಗ್ಯಾಕಂತ ಹುಟ್ಟಿ ಏನ ಅಂತಿನ್ನ. ಆ ಏನ ನನ್ನ ಮಗಳು ಗೆಳತ್ಯಾರ ಕೂಡ ಹೋಗಿ ತಿಂತತಿ, ಹೋಲ್ ಬಿಡು, ನಾವಂಕರು ಏನೂ ಮಾಡ್ಲಿಲ್ಲ. ನನ್ನ ಮಗಳಾರ ಚಂದಾಗಿ ಇರ್ಲಿ ಅಂತೇಳಿ ನಾನ್ ನಿನಗ ಹಕ್ಕಿಗತಿ ಹಾರಾಡಕ ಬಿಟ್ರ ನೀ ಏನ್ ಮಾಡಿದಿ? ಕುಡ್ಕೊಂಡು ಮನಿ ಬಂದಿ. ನಿನ್ನ ಮ್ಯಾಗ ನಂಬಿಕೆ ಇಟ್ಟು ಕಳ್ಸಿದ್ದೆ ನಾನು. ನೀ ಏನು ಮಾಡಿ ಬಂದಿಲ್ಲ ಮಾಣಿಗೇಡಿ, ನನ್ನ ಮಾನ ಮರ್ಯಾದೆ ಹರಸ್ ಹಾಕಿದಿ. ನಗುವರ ಮುಂದ ನಗ್ಗೇಡಿ ಮಾಡಿಟ್ಟಿ ನನ್ನ. ನಿನ್ನೆ ಪಾರಿ ಚೈತ್ರಿ ಒಟ್ರು ಕುಂತಿದ್ರು. ಅವ್ರ ಅವನ ಮುಂದೆ ಹೇಳಾರ್ದ ಇರ್ತಾರನ. ಈಗ ನಾ ಎಲ್ಲರಿಗೆ ಹೆಂಗ್ ಮಕ ಎತ್ತಿ ತೋರಿಸ್ಲಿ? ನಿನ್ನಿಂದ ನನ್ನ ಮಾನ ಮರ್ಯಾದೆ ಒಟ್ಟು ಹೋತು. ನಿನ್ನ ಮ್ಯಾಗಿನ ನಂಬಿಕೆ ಇಲ್ಲೇ ನಾನು ನಿನ್ನ ಹೊರಗೆ ಕಳಿಸಿದ್ದೆ, ನನ್ನ ಮಗಳು ಅಂತ ಕೆಲ್ಲ ಅಂತೇಳಿ. ನೀ ಏನು ಮಾಡ್ಕೊಂಡ್ ಬಂದಿದ್ದಿ? ಸಾರಿ ಬಿಡು ಮಮ್ಮಿ, ಇನ್ನೊಮ್ಮೆ ಹಿಂಗತಿ ಆಗಂಗಿಲ್ಲ. ಸಾರಿ ಕೇಳಿದ್ನಲ್ಲ, ಮತ್ತ ಹೊಡಿಯೋದು ಬೈಯೋದು ಮಾಡಕ್ ಹೋಗ್ಬೇಡ, ಸಾರಿ. ಇನ್ನೊಂದ್ಸತಿ ಹಿಂಗತಿ ಮಾಡಂಗಿಲ್ಲ. ನಂಬಿಕೆನ ಕಳ್ಕೊಂಡೆಲ್ಲ, ಇನ್ನು ಮಾಡಕ್ಕೇನು? ಇನ್ನ ನಿನ್ನ ಮನೆ ಬಿಟ್ಟು ಹೊರಗೆ ಕಳ್ಸಿದ್ರೆ ಕೇಳು. ಮಮ್ಮಿ ಹಂಗತಿ ಅನ್ನಕ್ ಹೋಗ್ಬೇಡ. ನಿಮ್ಮಪ್ಪ ಮನ್ಯಾಗಿಲ್ಲ, ಚಲೋ ಆತ. ನಿಮ್ಮಪ್ಪ ಮನ್ಯಾಗಿದ್ನಂದ್ರ ನಿನ್ನೆ ನನ್ನ ಕತಿ ಏನಿತ್ತ ಏನ, ಎಲ್ಲಿ ಮನ್ಯಾಗಾರ ಇಟ್ಕೊಂತಿದ್ನಿಲ್ಲ, ಮನಿ ಬಿಟ್ಟು ಹೊರಗೆ ಹಾಕಿದ್ನೇನ್ ನನ್ನ ನೀ ಮಾಡಿರೋ ಅವಂತಾರಕ್ಕ. ಕೆಲಸದ ಮ್ಯಾಗ ಬ್ಯಾರೆ ಕಡೆ ಹೋಗ್ಯಾನ, ಅದೇನೋ ಮೀಟಿಂಗ್ ಐತೆ ಅಂತೇಳಿ. ಚಲೋ ಆತು, ನನ್ನ ಬಾಳೆ ಬಚ್ಚಿ ಆತು. ಇಲ್ಲ ಅಂದ್ರ ನನ್ನ ಸಿಗದ ಹಾಕಿದ್ದ ನಿಮ್ಮಪ್ಪ. ಸಿಗದು ತೋರಣ ಕಟ್ಟಿ ಅಗಸಿ ಬಾಗಿಲಿಗೆ ಜೋತ್ ಗೆಡುತ್ತಿದ್ದ. ನಿಮ್ಮಪ್ಪನ ಮುಂದೆ ನಿಮ್ಮಮ್ಮ ಹೇಳ್ತಾಳ, ಹೇಳಿ ಬಂದಿಂದ ಹಿಂದೆಗಡೆ ನಿನ್ನ ಕತಿ ಏನು, ನನ್ನ ಕತಿ ಏನು? ಅಯ್ಯ ಪಪ್ಪನ ಮಗ ಗೊತ್ತಾತಂದ್ರ ಈ ಸತಿ ನಾನು ಬಿಡಂಗೇ ಇಲ್ಲ ಮಮ್ಮಿ. ಏನ್ ಮಾಡ್ಲಿ ನಾನು? ನೀನ ನನಗೆ ಹೆಲ್ಪ್ ಮಾಡು ಮಮ್ಮಿ. ಏನ್ ಹೆಲ್ಪ್ ಮಾಡೋದು? ನಿಮ್ಮಮ್ಮ ಎದ್ದಾಳ, ನಿಮ್ಮಮ್ಮನ ಹೋಗಿ ಕಾಲು ಹಿಡ್ಕೊ. ಅಮ್ಮ ಇನ್ನೊಂದ್ಸತಿ ತಪ್ಪು ಮಾಡಂಗಿಲ್ಲ, ಪಪ್ಪನ ಮುಂದೆ ಹೇಳಬೇಡ, ನಂದು ತಪ್ಪಾತು ಸಾರಿ ಅಂತೇಳಿ ಹೋಗಿ ಖಾಲಿ ಬೀಳು. ಅಮ್ಮ ಇನ್ನೊಮ್ಮೆ ನಾ ಅಂಥದ್ದು ಮಾಡಂಗಿಲ್ಲ, ನಾ ಇನ್ನ ಚಂದಾಗೆ ಇರ್ತೀನಮ್ಮ ಅಂತನ್ನು. ಆಟ ಮಾಡ್ತೀನಿ. ನಾ ಇಲ್ಲಿರಂಗಿಲ್ಲ, ನಾ ಆತ ಇರ್ತೀನಿ. ನಿಮ್ಮವ್ವ ಹೇಳಿಲ್ಲನ ಅಂದ್ರು ಹ್ಞೂ ಅಂತೇಳಿ ಅನ್ನಕ್ಕೆ ಹೋಗ್ಬೇಡ ಮಾಣಿಗಿಡಿ, ನನಗ ನನ್ನ ತಪ್ಪಿನವರು ಆತು ಅಂತೇಳಿ ಅನ್ನ ಕಲಿ. ಆತಾಳ. ಇದ ಟೈಮಿಗೆ ಈಗಿನ ಬರ್ಬೇಕ ಪಾರಕ್ಕ. ಯವ್ವ, ಈಕಿ ಪಾರಕ್ಕ ಎಲ್ಲೇ ಹೊಂಟಾಳ? ಈಕಿ ಹೋದ್ಮ್ಯಾಗ ಅಮ್ಮನ ಕಾಲ್ ಬೀಳ್ತೀನಿ, ಅಲ್ಲಿವರೆಗೂ ಈಕಿ ಕಾಲ್ ಬೀಳಂಗಿಲ್ಲ. ನನಗೆ ಅವಮಾನ ಆಗತ್ತ. ಯಮ್ಮ ಹೊಲಕ್ಕೆ ಹೋಗ್ಬರ್ಲೆ ನಾನು? ಅಲ್ಲ, ಇನ್ನೂ ನಿಟ್ಪುಟ್ಟಗರ ಬೆಳಕು ಬಿದ್ದಿಲ್ಲ ಇವ, ಒಬ್ಬಾಕಿ ಹೊಕ್ಕೇನ?
ಈಕಿನ ಕರ್ಕೊಂಡು ಹೋಗು ಚೈತ್ರವನರ. ಬ್ಯಾಡಮ್ಮ, ಸುಮ್ಮನೆ ನೋಡ್ದಾರ ಕಾಲ್ ಹರಿಯಾಕ ನಿಂತು ಅಂತೇಳಿ ನಿಂತು ಬಿಡ್ತಾಳ ಆಕಿ. ಒಬ್ಬೇಕೆ ಹೊಕ್ಕಿ ಅಯ್ಯೋ, ಬ್ಯಾಡ್ ಬಿಡ ಯವ್ವ. ಅಲ್ಲ, ಹತ್ರ ಸುಮಾರು ಹೋಗಿ ಪೂಜೆ ಮಾಡ್ಕೊಂಡ್ ಬರಾಕಂತೆ, ಬ್ಯಾಡ್ ಬಿಡು. ತಿಂಗಳ ತಿಂಗಳ ಅಮಾಸಿಗೆ ಅವ್ವ ನಸಿನ್ಯಾಗ ಹೋಗಿ ಪೂಜೆ ಮಾಡ್ಕೊಂಡ್ ಬರ್ತಾಳ. ಮತ್ತ ಆ ಪದ್ಧತಿ ಯಾಕೆ ತಪ್ಸೋದು, ಹೌದಿಲ್ಲ? ಹಿಂದಕ್ಕೂ ನೀನು ಪಾಲಿಸ್ಕೊಂತ ಬಂದಿ ಅಂತ ಮತ್ತೆ ಅವನು ಪಾಲಿಸ್ಯಾಳ. ಬ್ಯಾಡ, ಹೋಗಿ ಮಾಡ್ಕೊಂಡ್ಬರ್ತೀನಿ ಆ ಪೂಜೆನ, ಏನಾಗಂಗಿಲ್ಲ. ಏನು ಊರ್ ದಾಟ್ರೊಳಗ ಬೆಳಕು ಹರಿತೈತಿ ಹೇಳು. ಈಕೆ ಅವ್ವನ ಹೊಕ್ಕಿನಂದ್ಲು, ನಾನ ಬೇರೆ. ಇನ್ನು ಮತ್ತೆ ತಂಪ್ನ್ಯಾಗ ಹೋದ್ಲ ಅಂದ್ರೆ ಮತ್ತೆ ಜಡ್ ಕಾಡಕ್ ನಿಂದಿರ್ತೈತಿ. ಈಗ ಒಂದಿಟ್ಟು ಸುದ್ದಾಗ್ಯಾಳ. ಆತವ ಹುಷಾರ್ ನೋಡು, ಹುಷಾರಾಗಿ ಹೋಗು. ಆ ಫೋನ್ ತಗೊಂಡ್ ಹೋಗು, ಕಾಲಾಗ ಕೈಯಾಗ ನೋಡ್ಕೊಂಡು ಹೋಗ ಯವ್ವ. ಅಮಾಸಿ ಬೇರೆ ಇವತ್ತ. ಆ ಮೂರ್ ದಾರಿ ಹತ್ರ ಒಂದಿಟ್ಟು ನೋಡ್ಕೊಂಡ್ ಹೋಗು. ಅಮಾಸಿ ದಿನ ಯವ್ವ ನಿಪ್ಪತ್ತಿಗೆ ಹೋಲಿ ಅಲ್ಲಿ ಲಿಂಬೆಹಣ್ಣು ಅವು ಏನೋ ಮಾಟ ಮಾಡಿ ಮಾಡಿ ಇಟ್ಟಿರ್ತಾವ. ಹೋಸಲ ಚೈತ್ರವ ಬಾಯಿ ಕಿಸ್ಕೊಂಡ್ ಮ್ಯಾಕ್ ನೋಡ್ಕೊಂತ ಬಂದತಿ, ಲಿಂಬೆಹಣ್ಣು ತುಳಿದು ಬಂದತಿ, ಬೆಳ್ಳ ಬೆಳತಾನ ಕಾಲ್ ಹರಿತೈತಿ ಕಾಲ್ ಹರಿತೈತಿ ಅಂದ್ಲು. ನಾ ಕೇಳಿಂದ ಯಮ್ಮ ಹಿಂಗ ಅಂತಂದ್ಲು. ಹಿಂಗತಿ ಮಾಡಕ್ ಹೋಗ್ಬ್ಯಾಡ್ರಿ, ನೋಡ್ಕೊಂಡ್ ಅಡ್ಡಾಡ್ರಿ ಒಂದಿಟ್ಟು, ಇವತ್ತು ಅಮಾಸಿ ಬೇರೆ. ಆಯ್ತಮ್ಮ, ಬರ್ತೀನಿ ನೋಡ್ ನಾನು. ಹುಷಾರಿ ಪಾರವ, ಪೂಜೆ ಸಾಮಾನು ಅಷ್ಟು ಇಟ್ಕೊಂಡು ಇಲ್ಲ? ಹ್ಞೂ ಯಮ್ಮ, ಅವನ ಒಟ್ಟು ಹೊಂದಿಸ್ಕೊಟ್ಟಾಳ, ಹುಷಾರಿಂದ ಹೋಗ್ಕಿನ, ಹೊಲಕ್ಕೆ ಹೋಗಿ ನಾ ಫೋನ್ ಹಚ್ತೀನಿ ತಗೋ. ಏನ ಅನ್ರಿ, ಆ ಅಮಾಸಿ ದಿನ ಲಗುನ ಎದ್ದು ಪೂಜೆ ಮಾಡಿ ಆ ಧೂಪ ಅದನ್ನ ಹಾಕಿ ಮನಿ ಒಂಥರ ಅದೇನೋ ಒಂಥರ ಖುಷಿ, ಒಂಥರ ಸಮಾಧಾನ. ಲಘು ಪೂಜೆ ಆದ್ರೆ ಒಂಥರ ಸಮಾಧಾನ. ಈ ಅಮ್ಮ ಸಾರಿ ಬಂದೆವು ಹಾಳಮಕ ಇಟ್ಕೊಂಡು ಮಾಣಿಗಿಡಿ ತಂದು ನನ್ನ ಮನೆಗೆ ಇಟ್ರಂತ. ನೀ ನನ್ನ ಮಾತಾಡ್ಸಕ್ ಹೋಗ್ಬೇಡ, ಮುಂಜೆ ಹೊತ್ತ ನಮ್ಗ ಸಿಟ್ ತರ್ಸಕ್ ಹೋಗ್ಬೇಡ. ಈಗ ಪೂಜೆ ಮಾಡಿ ಹೊರ ಬಂದಿನಿ, ಧೂಪ ಹಾಕಕತ್ತೀನಿ, ಒಂದಿಟ್ಟು ಸುಮ್ಮನೆ ಇರು, ಮತ್ತೆ ನಮ್ಮ ತಲೆ ಬಿಸಿ ಮಾಡಕ್ ಹೋಗ್ಬೇಡ. ಅಮ್ಮ ನನ್ ತಪ್ಪಾಗೈತಿ, ಪಪ್ಪನ್ ಮುಂದೆ ಹೇಳ್ಬೇಡ ಅಮ್ಮ, ಇನ್ನೊಂದ್ಸತಿ ಹಿಂಗತಿ ಮಾಡಂಗಿಲ್ಲ ಅಮ್ಮ, ನಿನ್ ಕಾಲ್ ಮುಗಿತೀನಿ ಅಮ್ಮ, ಪಪ್ಪನ್ ಮುಂದೆ ಹೇಳ್ಬೇಡ. ಏ ಜಳಕಿಲ್ಲ ಪಳಕಿಲ್ಲ ಹಂಗ ಮುಟ್ಟಕತ್ತಿ, ಸರಿ ಹಿಂದಕ್ಕ. ನಂದು ತಪ್ಪಾಗೈತಿ, ನಾ ಕ್ಷಮಿಸಿ ನನ್ನ ಮಟ್ಟ ಕಾಲ್ ಬಿಡಂಗಿಲ್ಲ, ಪಪ್ಪನ್ ಮುಂದೆ ಹೇಳಂಗಿಲ್ಲ ಅನ್ನೋ ಮಟ್ಟ ಕಾಲ್ ಬಿಡಂಗಿಲ್ಲ. ಹ್ಮ್ ಸರಿ, ಇನ್ನೊಂದ್ಸತಿ ಮಾಡು ಮಾಣಗಡಿ, ಒದ್ದು ಒಣಗಾಕಿ ಬಿಡ್ತೀನಿ. ಹೋಗ್ ಮೊದ್ಲೇಕ ಜಳಕ ಮಾಡಿ ಬರೋ, ಹಿಂದಗಡೆ ಮಾತಾಡೋಣಂತ. ಹೋಗ್ ಮೊದ್ಲೇಕ. ಹಾಳ ಮಕ ಇಟ್ಕೊಂಡು ಬಂದ್ಬಿಟ್ಲು. ಇವ ಹೊರಗೆ ಯಾನು ಮುನಿ ತಂಡೈತೆವ, 6:30 ಆದ್ರೂ ಇನ್ನೂ ಚಂದಗ ಬೆಳಕ ಬಿದ್ದಿಲ್ಲ. ಸುಮ್ಮನೆ ಚೈತ್ರಿ ಕರ್ಕೊಂಬರ್ಲಿಲ್ಲ ನೋಡ್ ನಾನು, ಒಬ್ಬಕ್ಕೆ ಒಳೆ ಬಂದಿವ, ಏನೋ ದೊಡ್ಡಸ್ತನ ಮಾಡ್ಕೊಂಡು ಬಂದು ಬಿಟ್ಟೆ. ಇನ್ನು ಚುಮು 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 ಅಂತತಿ ಬೆಳಕು. ರೋಡ್ನ್ಯಾಗ ಒಬ್ರು ಕಾಣವಲ್ರು. ಇವ ಅಮಾಸಿ ಬೇರೆ ಇವತ್ತ, ಒಳೆ ಬಂದಿವ ಯವ್ವ ನಾನು. ಹೊಲ್ದಾಗ ಅಪ್ಪ ಬೇರೆ ಇಲ್ಲಿ ಇವತ್ತ. ಎಷ್ಟೊತ್ತಿಗೆ ಹೋಗಿ ಮುಡ್ತೇನೆ, ಎಷ್ಟೊತ್ತಿಗೆ ಪೂಜೆ ಮಾಡ್ಕೊಂಡು ಹೊಳೆ ಮನೆಗೆ ಬರ್ತೀನಿ.
ಲೇ ನನಗೆ ಇದು ಬರೋಬ್ಬರಿ ಆಗಂಗಿಲ್ಲ ಲೇ, ಈ ವ್ಯಾಯಾಮ ಪಾಯಾಮ ನಮಗೆಲ್ಲ ಸೆಟ್ ಆಗಂಗಿಲ್ಲ. ನಮ್ಗೆ ಈ ವಾಕಿಂಗು ಜಿಮ್ಮು ಗಿಮ್ಮು ಇವೆಲ್ಲ ಸೆಟ್ ಆಗಂಗಿಲ್ಲ ಲೇ.
ಏ ಸುಮ್ ಕುಂದ್ರ ಮಾರಾಯ, ನೀ ಏನ್ ಇಷ್ಟು ಸಣ್ಣ ವಯಸ್ಸಿನಾಗ ಇಂಥ ಡೊಳ್ ಹೊಟ್ಟಿ ಬರ್ಸ್ಕೊಂಡ್ ಕುಂತಿ? ಎಕ್ಸರ್ಸೈಸ್ ಮಾಡ್ಬೇಕು ಏನ, ಇಲ್ಲ ಅಂದ್ರ ನೋಡಿಲ್ಲ ಆರೋಗ್ಯ ಹಾಳಾಗತ್ತ.
ನಾನು ಹಸಿನಾಗ ಎದ್ದು ಮನೆ ಕೆಲಸ ಮಾಡೋರೊಳಗೆ ನಂದು ವ್ಯಾಯಾಮ ಆಗಿ ಹೋಗುತ್ತೋ ಮಾರಾಯ. ಎದಕ್ಕೆ ತಲೆ ತಿಂತಿರೋ ಮಾರಾಯ ನಮ್ದು. ಪಾರ್ವತಿಯವರು ಇಷ್ಟೊತ್ನ್ಯಾಗ ಎಲ್ಲಿಗೆ ಹೊಂಟಾರೇನು?
ನಮ್ಮ ಅಣ್ಣನ ಕಣ್ಣಿಗೆ ಎಷ್ಟು ಲಘು ಕಾಣ್ತಾರ ನೋಡು. ಎಲ್ಲಿ ಹೊಂಟಾರೇನ ತಡಿ, ನಮ್ಮ ಅಣ್ಣನ ಇವ್ರನ್ನ ಜತ್ತು ಮಾಡ್ತೀನಿ. ಹಿಂಗೆ ಬಿಟ್ರನ ಗೋವಿಂದ, ಇದನ್ನ ಒಂದು ಸ್ವಲ್ಪ ನೀರು ಹಾಕಿ ಬೆಳೆಸ್ಬೇಕು ಇವ್ರ ಪ್ರೀತಿನ, ಹಂಗೆ ಬಿಡಬಾರ್ದು. ಇದ್ರಾಗ ನಂದು ಒಟ್ಟು ಸ್ವಾರ್ಥ ಐತಿ. ಏ ಏನ ಗಾಡಿ ನಿಂದ್ರಸ, ಪಾಪ ಎಲ್ಲಿ ಹೊಂಟಾರನ ಕೇಳಾರ ಕೇಳುನು.
ಗುಡ್ ಮಾರ್ನಿಂಗ್ ಪಾರ್ವತಿ ಅಕ್ಕ ಅವ್ರೇ.
ಗುಡ್ ಮಾರ್ನಿಂಗ್ ರೀ. ಏನ್ ಇಟ್ಟೊತ್ನ್ಯಾಗ ನೀವು ಇಲ್ಲಿ?
ಅದ ಕ್ವಶನ್ ನಾನು ನಿಮ್ಮನ್ನ ಕೇಳಾಕತ್ತೀನಿ. ಇದೇನ್ರಿ ಹಿರಿ ಪುಟ್ಟಿ ತಲಿ ಮ್ಯಾಗ ಇಟ್ಕೊಂಡು ಎತ್ತಗ ಹೊಂಟ್ರಿಲ್ಲ?
ಇವತ್ತು ಅಮಾಸೆ ಅಲ್ಲನ್ರಿ, ಹೊಲ್ದಾಗ ಪೂಜೆ ಮಾಡ್ಬೇಕ್ರಿ ಬೋರಿಗೆ. ಮತ್ತ ಹೊಲ್ದಾಗ ದೇವ್ರ ಅದಾವಲ್ಲ, ಲಕ್ಷ್ಮಿ ಕಟ್ಟಿ ಐತ್ ನಮ್ದು, ಅದಕ್ಕ ಬನ್ನಿ ಕಟ್ಟಿಗೆ ಪೂಜೆ ಮಾಡ್ಬೇಕು. ಅಪ್ಪರ್ ಒಂದಿಲ್ಲ ಮನ್ಯಾಗ, ಅದಕ್ಕೆ ನಾನು ಹೊಂಟೇನ್ರಿ ಪೂಜೆ ಮಾಡಕ. ಅವ್ರಿಗೆ ಒಂದು ಆರಾಮಿಲ್ಲಲ್ಲ, ನಾನು ಹೊಂಟಿದ್ದೆ.
ಅಲ್ರಿ, ಇನ್ನೂ ಚುಮ್ಮು ಚುಮ್ಮು ಬೆಳಕು ಬೀಳಾಕತ್ತತಿ, ಇಷ್ಟು ಲಘು ಹೊಂಟ್ರಿ ಅಲ್ಲಿ ನೀವು? ಆ ರೋಡ್ನ್ಯಾಗ ಮಾತ್ರ ಯಾರೂ ಇಲ್ಲಪ್ಪ, ಒಬ್ರ ಅದ್ ಹೆಂಗ್ರಿ ಹೋಕ್ಕಿರಿ ಅಷ್ಟು ದೂರ ನಡ್ಕಂತ?
ವಾಕಿಂಗ್ ಆಕೈತಿ ಬಿಡ್ರಿ. ಏನ್ ನಾ ಹೋಗಿ ಹೊಲ ಮುಟ್ಟರೊಳಗ ಬೆಳಕು ಹರಿತೈತಿ.
ಎಣ್ಣ ಪಾಪ ಪಾರ್ವತಿಯವ್ರು ಒಬ್ರೇ ನಡ್ಕೊಂತ ಹೋಗ್ತಾರ, ಸುಮ್ಮನೆ ಅವ್ರನ್ನ ಬೈಕ್ನಾಗ ಹೋಗಿ ಬಿಟ್ಟು ಬಂದ್ಬಿಡ ಎಣ್ಣ, ಪಾಪ.
ಏ ಸುಮ್ ಕುಂದ್ರಲಿ ನೀನು.
ಎಣ್ಣ ನಿನ್ನ ಬುದ್ಧಿಗಿದ್ದ ಐತೆನ? ಇಷ್ಟೊತ್ನ್ಯಾಗ ಯಾರೊಬ್ರು ಇಲ್ಲಪ್ಪ ರೋಡ್ನ್ಯಾಗ. ಆ ಕರ್ಕೊಂಡು ಹೋಗಿ ತಂಡ್ಯಾಗ ನಡ್ಕೊಂತ ಹೊಂಟಾರ ಅವ್ರು. ಅವ್ರದ್ದು ಅದೇನೋ ಪೂಜೆ ಪುನಸ್ಕಾರ ಅಂತ ಅದನ್ನ ಮಾಡಿ ಹೊಳೆ ಕರ್ಕೊಂಡು ಬಂದು ಬಿಡು, ಅದನ್ನೆಲ್ಲ ಮುಗಿಸ್ಕೊಂಡು.
ಅಯ್ಯೋ ಅದೇನು ಬ್ಯಾಡ್ರಿ, ನಿಮ್ ಕೆಲಸ ನೀವು ಮಾಡ್ರಿ, ನನ್ನ ಕೆಲಸ ನಾ ಮಾಡ್ಕೋತೀನಿ. ನಿಮ್ಮ ಮನೆ ಕಡೆ ಹೋಗ್ರಿ, ನಾನು ಹೋಗ್ತೀನಿ.
ಏ ಅದ್ ಹೆಂಗಾಗತ್ರಿ? ಹ್ಮ್ ಏನ ನೀ ಕರ್ಕೊಂಡು ಹೋಗ್ಬೇಕಂದ್ರ ಹೋಗಬೇಕು. ಏ ಪಾರ್ವತಿ ಅಕ್ಕರ, ನಾನು ಅದೆಲ್ಲ ಕೇಳಂಗಿಲ್ಲ, ಬರ್ರಿ ಕುಂದ್ರ ಬರ್ರಿ ನೀವು. ಏನ್ ಪೆದ್ದದಿಯೋ, ಇಂಥವು ಸಿಕ್ಕ ಅವಕಾಶನ ಕೈ ಬಿಡಬಾರ್ದು ಎಣ್ಣ.
ಏ ಸುಮ್ಮನೆ ಏನೇನಾರ ಮಾತಾಡಬೇಡ ಅಲ್ಲಿ ನೀನು.
ನೀ ಬುದ್ಧಿಗೇಡಿದಿ, ನೀನ್ ಹಿಂಗ ಕೈ ಬಿಟ್ರೆ ಮುಗಿದ್ ಹೋತು. ಪಾರ್ವತಿ ಅಕ್ಕಾರ, ನಿಮಗ ನನ್ನ ಮ್ಯಾಗ ಅಭಿಮಾನ ಇತ್ತಂದ್ರ ನಮ್ಮ ಅಣ್ಣನ್ ಕೂಡ ನೀವು ಹೋಗ್ಬೇಕು ಬೈಕ್ನ್ಯಾಗ. ಇವ ನಮ್ಮ ಅಣ್ಣ ಕರ್ಕೊಂಡು ಹೋಗ್ಕನ, ಬರ್ರಿ ಮೊದ್ಲೇಕ್ ಬರ್ರಿ ನೀವು.
ಅಲ್ಲ ನನ್ನ ಪುಟ್ಟಿ ಹಾಲು ಬಿಡ್ರಿ, ನಾನು ನಡ್ಕೊಂತ ಹೋಗ್ತೀನಿ, ನನ್ನ ಪುಟ್ಟಿ ಕೊಡ್ರಿ.
ಏ ಅದೇನು ಗೊತ್ತಿಲ್ಲ, ಈಗ ನೀವು ನಮ್ಮ ಅಣ್ಣನ ಬೈಕ್ನ್ಯಾಗ ಹೋಗ್ಬೇಕಂದ್ರ ಹೋಗಬೇಕು. ಇಷ್ಟೊತ್ನ್ಯಾಗ ಒಬ್ರನ್ನ ಏ ಅದ ಹೆಂಗ್ರಿ ಕಳ್ಸುದು, ತಂಡ್ಯಾರ ಆ ನಮೂನಿ ಐತಿ. ಏ ಅದೇನು ಗೊತ್ತಿಲ್ಲ, ಏ ನಾನು ಗಾಡಿ ಹೊಳಸು. ಪುಟ್ಟಿ ತಗೋರಿ ನಿಮ್ದು, ಗಟ್ಟಿಗ ಕೂಡ್ರಿ. ಈ ಹಿಂದಕ್ಕೆ ಸರ್ ಕುಂದಿರ್ತಿರಲ್ಲ, ಬೀಳ್ತೀರಿ ಪಾರ್ವತಿ ಅಕ್ಕ ಅವ್ರ. ಏನ ಗಾಡಿ ಸ್ಟಾರ್ಟ್ ಮಾಡ, ರೈಟ್ ರೈಟ್. ವಾ ವಾ ವಾ, ಕ್ಯಾ ಸೀನ್ ಹೇ, ಕ್ಯಾ ಬಾತ್ ಹೇ. ನೋಡಕ್ಕೆ ಎರಡು ಕಣ್ ಸಾಲ್ದು. ಇವ್ರಿಬ್ರು ನೋಡಕತ್ರ ಹಳೆ ಪಿಕ್ಚರ್ನ್ಯಾಗ ರಾಜ್ಕುಮಾರ್ ಮತ್ತ ಇವ್ ಮಂಜುಳಾ ಅವ್ರ ಜೋಡಿ ಆಗೈತಿ. ಆದಷ್ಟು ಬೇಗ ಈ ಮುದ್ದಾದ ಜೋಡಿಗಳನ್ನು ಒಂದು ಮಾಡುವ ಕೆಲಸವನ್ನು ನಾನು ಮಾಡುತ್ತೇನೆ. ದೇವರೇ ನನಗೆ ಆಶೀರ್ವಾದ ಮಾಡಪ್ಪ. ಎರಡು ಕಣ್ ಸಾಲ್ದು. ನಮ್ಮನ್ನ ಪಾರ್ವತಿ ಅಕ್ಕನ ಜೊತೆ ಜೀವನ ಸಾಗಿಸಿದ ಅಂದ್ರೆ ಭಾಳ ಚಂದ ಇರ್ತಾನ. ಹುಟ್ಟಿನಂಕರು ತಾಯಿ ನೋಡಿಲ್ಲ ನಾನು, ನಮ್ಮ ಅಣ್ಣನ ನನಗೆಲ್ಲ. ನಮ್ಮಣ್ಣ ಒಂದು ತಾಯಿಯಾಗಿ, ಒಂದು ತಂದೆಯಾಗಿ, ಒಂದು ಅಣ್ಣ ಆಗಿ ನನ್ನ ಜೋಪಾನ ಮಾಡ್ಯಾನ. ತನ್ನ ಬಗ್ಗೆ ಒಂದು ದಿನ ಯೋಚನೆ ಮಾಡಿಲ್ಲವ. ಈಗ ಅವನ ಬಗ್ಗೆ ಯೋಚನೆ ಮಾಡ್ಬೇಕಾದಿದ್ದ ಕರ್ತವ್ಯ ನಂದು.
ನಮ್ಮ ಅಣ್ಣಗೆ ಒಳ್ಳೇದಾಗ್ಬೇಕು. ನಮ್ಮಣ್ಣ ಪಾರ್ವತಿ ಅಕ್ಕನ ಜೊತೆ ಇದ್ನಂದ್ರ ಚಂದ ಇರ್ತೈತೆ ಅವನ ಜೀವನ. ಅವರು ನಮ್ಮ ಅಣ್ಣನ ಚಲೋ ತಗ ನೋಡ್ಕೋತಾರ. ಒಳ್ಳೆ ಮನಸ್ಸಿನವ್ರಿಗೆ ಒಳ್ಳೇದಾಗ್ಬೇಕು. ರಾಮಗ ಹನುಮಂತ ಹೆಂಗ ಬಂಟಿದ್ನೋ, ಈ ಮಲ್ಲಪ್ಪಗ ಈ ಲಕ್ಷ್ಮಣ ಬಂಟ.